ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬರಲ್ಲ ಇಬ್ಬರಲ್ಲ, ಆರುನೂರು ಜನ ವಕೀಲರು Honourable Chief Justice D Y Chandrachud ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ, ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಪರ್ಸನ್ ಆಗಿರುವಂಥ Manankumarmishra, ಈ ದೇಶದ ಅತ್ಯಂತ ಪ್ರತಿಷ್ಠಿತ ವಕೀಲರಾದಂಥ Harishsalve ಅವರಲ್ಲದೆ ಆರುನೂರು ಜನ ಈ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಏನು ವಿಷಯ? ಈ ದೇಶದಲ್ಲಿ ಆಮ್ ಆದ್ಮಿ ಪಕ್ಷದವರು ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳಲಿಕ್ಕಾಗಿ ನ್ಯಾಯಾಂಗ ವ್ಯವಸ್ಥೆಯನ್ನು ಬಳಸಿಕೊಳ್ಳುತ್ತಿದ್ದಾರೆ, ಅರಾಜಕತೆಯನ್ನು ಹುಟ್ಟುಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದರೆ ನ್ಯಾಯಾಂಗಕ್ಕೆ ಕಳಂಕ ತರುವಂತಹ ಕೆಲಸಗಳು ರಾಜಕಾರಣಿಗಳಿಂದ ಉಂಟಾಗ್ತಾ ಇದ್ದಾವೆ. ತಮ್ಮ ಪರವಾಗಿ ತೀರ್ಪು ಬಂದಾಗ ನ್ಯಾಯಾಂಗವನ್ನು ಹೊಗಳುವುದು, ಯಾವಾಗ ತಮ್ಮ ವಿರುದ್ಧವಾದಂಥ ತೀರ್ಪು ಬರುತ್ತೋ ಆವಾಗ ನ್ಯಾಯಾಂಗವನ್ನು ತೆಗಳುವುದು ಮಾಡ್ತಾ ಇವರು ನಿರಂತರವಾಗಿ ತಮ್ಮ ರಾಜಕೀಯ ಬೆಳೆಯನ್ನು ಬೆಳೆಸ್ಕೋತಾ ಇದ್ದಾರೆ. ಅದಕ್ಕೆ ನಾವು ಈಗ ವಿರೋಧಿಸುವ ಕಾಲ ಬಂದಿದೆ ಮತ್ತು ಇಂಥ ಕ್ರಮಗಳನ್ನು ಯಾರಾದರೂ ಕೈಗೊಂಡ್ರೆ, ಈ ರೀತಿಯಾದಂಥ ಚಟುವಟಿಕೆಗಳನ್ನು ಯಾರಾದರೂ ಮಾಡಿದರೆ ಅವರ ಮೇಲೆ ಕಠಿಣಾತಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ Honourable Chief Justice D Y ಚಂದ್ರಚೂಡ್ಗೆ ಎರಡು ಪುಟದ ಪತ್ರ ಬರೆದಿದ್ದಾರೆ. ನೋಡಿ, ಎಂಥ ವಿರೋಧಾಭಾಸ, ಎಂಥ ವಿಚಿತ್ರ ನೋಡಿ. ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ನಾವು ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಲಿಕ್ಕಾಗಿ ನರೇಂದ್ರ ಮೋದಿ ಅವರನ್ನು ಕೆಳಗಿಳಿಸ್ಲಿಕ್ಕಾಗಿ ಹೋರಾಟ ಮಾಡ್ತೀವಿ ಅಂತಾರೆ. ಆದರೆ ಕರೆ ಕೊಡೋದು ಯಾವಕ್ಕೆ ಯಾವುದಕ್ಕೆ? Arvindkejriwal ಅವರ ಬಿಡುಗಡೆಯನ್ನ ಬೆಂಬಲಿಸಿ ಈ ದೇಶದಲ್ಲಿರುವಂಥ ವಕೀಲರು ಆಯಾ ಕೋರ್ಟ್ನಲ್ಲಿ ಪ್ರತಿಭಟನೆಯನ್ನು ನಡೆಸಬೇಕು ಅಂತ ಆಮ್ ಆದ್ಮಿ ಪಕ್ಷ ಕರೆಯನ್ನು ಕೊಡುತ್ತೆ. ಅಲ್ಲರಿ, ವಕೀಲರಿಗೂ Arvindkejriwal ಬಂಧನಕ್ಕೂ ಏನು ಸಂಬಂಧ ರೀ? ಆದರೆ ಈ ಮನುಷ್ಯ ಅಂತ ಅನಾರ್ಚಿಸ್ಟ್ ಅಂದರೆ ಎಲ್ಲ ವಿಭಾಗದಲ್ಲಿಯೂ ಹೋರಾಟ ಆಗಬೇಕು, ಹೇಗಾದರೂ ಮಾಡಿ ತಾನು ಮತ್ತೆ ತನ್ನ ಪುನರ್ ಪ್ರತಿಷ್ಠಾಪನೆಯಾಗುವ ಹಾಗೆ ನೋಡ್ಕೋಬೇಕು. ಅದು ಇವನ ಆಲೋಚನೆಯಾಗಿತ್ತು. ಅದಕ್ಕೆ ಬಳಸ್ಕೊಂಡದ್ದು ಯಾವುದು? ನ್ಯಾಯಾಂಗ ವ್ಯವಸ್ಥೆಯನ್ನು. ನೀವು ಆಲೋಚನೆ ಮಾಡಿ, ಒಂದು ಕೋರ್ಟ್ ಒಳಗಡೆ ಹೋಗ್ಬೇಕಂದ್ರೆ ಮೊದ ಮೊಬೈಲ್ ಆಫ್ ಮಾಡಿ ಅಂತ ಹೇಳ್ತಾರೆ. ಮಾಧ್ಯಮದವರು ಕೋರ್ಟ್ ರೂಮ್ ಒಳಗಡೆ ಕ್ಯಾಮ್ರಾ ತೆಗೆದುಕೊಂಡು ಹೋಗೋದಿಲ್ಲ, ಗಟ್ಟಿ ದನಿಯಲ್ಲಿ ಮಾತಾಡೋದಿಲ್ಲ. ಪಾವಿತ್ರ್ಯತೆಯ ಪರಾಕಾಷ್ಠೆ ಅಂತ ಪರಿಭಾವಿಸಿದ್ದು ನಮ್ಮ ನ್ಯಾಯಾಂಗ ವ್ಯವಸ್ಥೆ. ಏಕೆಂದರೆ ಒಬ್ಬ ಬಡವನಿಂದ ಹಿಡಿದು ಬಲ್ಲಿದನವರೆಗೆ ಎಲ್ಲರಿಗೂ ನ್ಯಾಯವನ್ನು ಸಲ್ಲಿಸುವಂಥ ಏಕಮೇವ ವ್ಯವಸ್ಥೆ ಯಾವುದಾದ್ರೂ ಇದ್ರೆ ಅದು ನ್ಯಾಯಾಂಗ. ಯಾವುದು ಶಾಸಕಾಂಗ ಕಾರ್ಯಾಂಗ ಎಲ್ಲಿಯೂ ಸಾಧ್ಯ ಆಗುವುದಿಲ್ಲವೋ ಆ ಸಂದರ್ಭದಲ್ಲಿ ನಾವು ಬಾಗಿಲು ಬಡಿಯೋದು ನ್ಯಾಯಾಂಗಕ್ಕೆ, ಅದರ ಪಾವಿತ್ರ್ಯತೆ ಅಂಥದ್ದು. ಆದರೆ Arvindkejriwal ಬಳಸ್ಕೊಳ್ತಾ ಇರುವಂಥದ್ದು ಏನು ಅಂತಂದರೆ ಅದೇ ನ್ಯಾಯಾಂಗ ವ್ಯವಸ್ಥೆಯನ್ನು ಬಳಸ್ಕೋಬೇಕು, ತನ್ನ ರಾಜಕೀಯ ಬೆಳೆಯನ್ನು ಬೇಯಿಸ್ಕೋಬೇಕು. ಅದಕ್ಕಾಗಿ ಆತ ಕರೆ ಕೊಟ್ಟಿದ್ದೇನು, ಮೊನ್ನೆ ಮಂಗಳವಾರ ದಿವಸ ಎಲ್ಲ ಕೋರ್ಟ್ಗಳಲ್ಲಿ, ನ್ಯಾಯಾಲಯದಲ್ಲಿ, ನ್ಯಾಯಾಲಯದ ಆವರಣದಲ್ಲಿ ವಕೀಲರು ಪ್ರತಿಭಟನೆಯನ್ನು ಮಾಡ್ತಾರೆ. ಯಾರ ವಿರುದ್ಧ? Enforcementdirectorate ವಿರುದ್ಧ. ಯಾರ ವಿರುದ್ಧ? ನರೇಂದ್ರ ಮೋದಿ, ಅಮಿತ್ ಶಾ ಅವರ ವಿರುದ್ಧ. ಯಾರ ವಿರುದ್ಧ? ಕೇಂದ್ರ ಸರ್ಕಾರದ ವಿರುದ್ಧ. ಅಲ್ರಿ, ವಕೀಲರು ಯಾಕ್ರಿ ಮಾಡಬೇಕು ಹೋರಾಟ?
ವಕೀಲರು ಯಾಕೆ Enforcementdirectorate ವಿರುದ್ಧವಾಗಿ ಮಾಡ್ಬೇಕು ಹೇಳಿ? ನ್ಯಾಯಾಂಗ ವ್ಯವಸ್ಥೆಗೆ ಕುಂದಾಗುವಂಥ ಕೆಲಸ ಅವರು ಏನು ಮಾಡಿದ್ದಾರೆ? Enforcementdirectorate ಯಾವುದೇ ಒಂದು ಕೇಸನ್ನು ಮಾಡಿದ ಸಂದರ್ಭದಲ್ಲಿ ಅವರು ಕೂಡ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಂಥ ಆರೋಪಿಯನ್ನು ಕರ್ಕೊಂಡು ಹೋಗಿ ನಿಲ್ಲಿಸ್ತಾರೆ, ದೋಷಿಯನ್ನು ಕೋರ್ಟ್ ಮುಂದೆ. P M L A court ಇದ್ರೆ ಅಲ್ಲಿ ಹೋಗಿ ನಿಲ್ಲಿಸ್ತಾರೆ, ಮನಿ ಲಾಂಡ್ರಿಂಗ್ ಕೇಸ್ ಇದ್ರೆ ಜಡ್ಜ್ ಮುಂದೆ ನಿಲ್ಲಿಸ್ತಾರೆ. ಕಸ್ಟಡಿ ಕೊಟ್ಟರೆ ತಗೋತಾರೆ, ಕೊಡಲಿಲ್ಲ ಅಂದ್ರೆ ವಾಪಸ್ ಬಿಟ್ಟು ಕಳಿಸ್ತಾರೆ. ನಮ್ಮ ಕಣ್ಣೆದುರಿಗೆ ಪಿ ಚಿದಂಬರಂ ಅಂತವ್ರು ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಗೊತ್ತು ಪಕ್ಕಾ ಕೇಸಿದು ಅಂತ, ಆದರೂ ಬಿಡುಗಡೆ ಆಗಿದ್ದಾರೆ, ಏನು ಮಾಡಲಿಕ್ಕಾಗಲ್ಲ. ಅಂದರೆ ನ್ಯಾಯಾಂಗ ವ್ಯವಸ್ಥೆಗೆ ನಾವು ಕೊಡುವಂಥ ಗೌರವ ಮನ್ನಣೆ ಅಂಥದ್ದು. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಇದು ಅರ್ಥ ಆಗಲ್ಲ. ಆತನಿಗೆ ಅರಾಜಕತೆಯ ಮೂಲಕ ರಾಜಕಾರಣ ಮಾಡಬೇಕು ಅನ್ನುವಂಥ ಸಿದ್ಧಾಂತದೊಂದಿಗೆ ರಾಜಕಾರಣಕ್ಕೆ ಬಂದಂಥ ಮನುಷ್ಯ. ಏಕೆಂದರೆ ಆತ ಬಂದದ್ದು ಅಭಿಯಾನದ ಮೂಲಕ. ಅಭಿಯಾನ ಸಾತ್ವಿಕವಾಗಿದ್ದದ್ದು, ಅಣ್ಣಾ ಹಜಾರೆ ಶುರು ಮಾಡಿದ್ದು ಸಾತ್ವಿಕವಾದಂಥ ಆಂದೋಲನ. ಆದರೆ ಅದನ್ನು ಅರಾಜಕತೆಗೆ ತೆಗೆದುಕೊಂಡು ಹೋಗಿದ್ದು, ಅದಕ್ಕೆ ಆ ಮಜಲನ್ನು ಕೊಟ್ಟಿದ್ದು ಈ ಅರವಿಂದ್ ಕೇಜ್ರಿವಾಲ್. ನೋಡಿ, ಈ ದೇಶದಲ್ಲಿ ಬೇಕಾದಷ್ಟು ಜನ ಭ್ರಷ್ಟಾತಿ ಭ್ರಷ್ಟರು ಅಂತೇಳಿ ಜೈಲಿಗೆ ಹೋಗಿದ್ದಾರೆ ರೀ, ಒಬ್ಬರಲ್ಲ ಇಬ್ಬರಲ್ಲ. ಲಾಲು ಯಾದವ್ ಕಾಲದಿಂದ ನೋಡ್ಕೊಂಬನ್ನಿ ನೀವು. ಇತ್ತೀಚೆಗೆ ಅನಿಲ್ ದೇಶ್ಮುಖ್ ಗೃಹ ಸಚಿವ, ಮಹಾರಾಷ್ಟ್ರದ ಗೃಹ ಸಚಿವ ರೀ, ಹಫ್ತಾ ವಸೂಲಿನಲ್ಲಿ ಸಿಕ್ಕಾಕೊಂಡು ಜೈಲಲ್ಲಿದ್ದರು. ನವಾಬ್ ಮಲ್ಲಿಕ್ ಜೈಲಲ್ಲಿದ್ದರು. ಯಾರ ಪರವಾಗಿಯೂ ಬೇರೆ ದೇಶಗಳು ಅವರ ಪರವಾಗಿ ಧ್ವನಿಯನ್ನೆತ್ತಿರಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಬಂಧನ ಆದ ತಕ್ಷಣ, ಕಸ್ಟಡಿ ಕೊಟ್ಟ ತಕ್ಷಣ ಜರ್ಮನಿ ಮಾತಾಡೋಕ್ಕೆ ಶುರು ಮಾಡುತ್ತೆ. ನಿಮ್ಮ ದೇಶದಲ್ಲಿ ಏನು ನಡೀತಾ ಇದೆ ನಾವೆಲ್ಲ ನೋಡ್ತಾ ಇದ್ದೀವಿ, ಅಲ್ಲಿ fair free and fair trial ನಡಿಬೇಕು. ಅಲ್ರಿ, ಜರ್ಮನಿಗೂ ನಮ್ಮ ದೇಶದ ಆಂತರಿಕ ವಿಚಾರಕ್ಕೂ ಏನ್ರಿ ಸಂಬಂಧ? ಜರ್ಮನಿ ಯಾಕೆ ನಮ್ಮ ವಿಷಯಕ್ಕೆ ತಲೆ ಕೆಡಿಸ್ಕೊತದೆ? ಯಾವಾಗ ಈ ರೀತಿಯಾದಂಥ ಹೇಳಿಕೆಯನ್ನು ಜರ್ಮನಿ ಕೊಡ್ತಾ ಇಮಿಡಿಯೇಟ್ ಡಾಕ್ಟರ್ ಎಸ್ ಜಯಶಂಕರ್ ಕರೆಯನ್ನು ಕೊಡ್ತಾರೆ. ಅವ್ರ ರಾಯಭಾರಿನ ಕರೆಸಿ ಅಂತಾರೆ ಅಧಿಕಾರಿಗಳಿಗೆ. ಕರೆಸಿ ಕ್ಯಾ ಕರೆಸಿ ಹೋಗೋದು, ಐದು ನಿಮಿಷದಲ್ಲಿ ಆತನನ್ನು ವಾಪಸ್ ಕಳಿಸ್ತಾರೆ. ಇನ್ನೊಂದ್ಸಲ ಈ ಥರ ಸ್ಟೇಟ್ಮೆಂಟ್ ಕೊಡಬಾರ್ದು. ಈಗ ಜರ್ಮನಿ ಹೇಳ್ತಾ ಇದೆ, ಭಾರತದ ವ್ಯವಸ್ಥೆಯ ಬಗ್ಗೆ ನಮಗೆ ನಂಬಿಕೆ ಇದೆ, ಭಾರತದ ನ್ಯಾಯಾಂಗ ವ್ಯವಸ್ಥೆಯನ್ನು ನಾವು ನಂಬುತ್ತೀವಿ, ಭಾರತ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದರಲ್ಲಿ ನಿಸ್ಸೀಮರಾಗಿದೆ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೆ? ಯಾಕೆಂದರೆ ಯಾವ ಫಾರ್ಮಾ ಲಾಬಿ ಇದೆಯಲ್ಲ ಅದನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿತ್ತು ಜರ್ಮನಿ. ಅದನ್ನು ಬೈಪಾಸ್ ಮಾಡಿ ಭಾರತ ದೇಶ ರಷ್ಯಾ ಜೊತೆ ಸಂಬಂಧವನ್ನು ಬೆಳೆಸುತ್ತೆ. ಭಾರತದ ಫಾರ್ಮಾ ಎಕ್ಸ್ಪೋರ್ಟನ್ನು ಅತಿ ಹೆಚ್ಚು ಗರಿಷ್ಠ ಮಟ್ಟಕ್ಕೆ ಮುಟ್ಟಿಸ್ಲಿಕ್ಕೆ ಕಾರಣೀಭೂತ ಆಗುತ್ತೆ ಭಾರತ ದೇಶ. ಜರ್ಮನಿಗೆ ತಡ್ಕೊಳಕ್ಕಾಗಲ್ಲ. ಅಮೆರಿಕೆಯ ಮೂಲಕ ಜರ್ಮನ ಅಮೆರಿಕ ಜರ್ಮನಿ ಸೇರಿ ಭಾರತದ ವಿರುದ್ಧ ಈ ರೀತಿಯಾದಂಥ ಷಡ್ಯಂತ್ರವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಕಡೆಯಿಂದ ಅಮೆರಿಕ ಮಾತಾಡುತ್ತೆ, ಕಾಲಮಿತಿಯನ್ನು ನಿಗದಿಪಡಿಸಬೇಕಂತ. ಅರವಿಂದ್ ಕೇಜ್ರಿವಾಲ್ ಬಂಧನದ ಕುರಿತು ನಡೀತಾ ಇರುವಂಥ ವಿದ್ಯಮಾನದ ಕುರಿತು ಇದನ್ನು ಕಾಲಮಿತಿಯಲ್ಲಿ ನಿಗದಿಪಡಿಸಿ ಕೇಸನ್ನು ಇತ್ಯರ್ಥಗೊಳಿಸಬೇಕು. ಅಲ್ರಿ, ಇದನ್ನು ಹೇಳಬೇಕಾಗಿದ್ಯಾರೋ? ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ವರಿಷ್ಠರಾದಂಥ ಆನರೇಬಲ್ ಚೀಫ್ ಜಸ್ಟಿಸ್ ಈ ಮಾತು ಹೇಳಬೇಕು. ಚಂದ್ರಚೂಡ್ ಅವರು ಕಾಲಮಿತಿ ಗವ ಗಡುವಿನಲ್ಲಿ ಕೇಸನ್ನು ಇತ್ಯರ್ಥಪಡಿಸಿ ಎಷ್ಟು ದಿವಸ ಹೇಳ್ಕೊಂಡು ಹೋಗ್ತೀರಿ ಅಂತ ಅವ್ರು ಹೇಳ್ಬೇಕು. ಅಮೆರಿಕ ಯಾಕೆ ಹೇಳುತ್ತೆ?
ಅಮೆರಿಕಾದಲ್ಲಿ ಎರಡಿದೆ, ಒಂದು ಸ್ಟೇಟ್, ಇನ್ನೊಂದು ಡಿ ಒ ಡಿ ಅಂತ, ಡಿಪಾರ್ಟ್ಮೆಂಟ್ ಆಫ್ ಡಿಫೆನ್ಸ್ ಅಂತೇಳಿ. ಡಿಪಾರ್ಟ್ ಡಿಪಾರ್ಟ್ಮೆಂಟ್ ಆಫ್ ಡಿಫೆನ್ಸು ಭಾರತದ ಪರವಾಗಿದೆ, ಸ್ಟೇಟ್ ಏನಿದೆ ಅದು ಭಾರತ ವಿರುದ್ಧವಾಗಿ ಎಡಚರರ ಜೊತೆ ಸೇರಿಕೊಂಡಿದೆ. ಯಾವಾಗ ಈ ರೀತಿ we we expect free and fair trial ಅಂತ ಸ್ಟೇಟ್ ಹೇಳೋದು ಅಮೆರಿಕಾದಲ್ಲಿ. ಅಲ್ಲ ಸ್ವಾಮಿ, ನಮ್ಮ ದೇಶದಲ್ಲಿ ಫ್ರೀ ಆ್ಯಂಡ್ ಫೇರ್ ಟ್ರಯಲ್ ಬೇಕು ಅಂತ ನಾವು ಜನ ಹೇಳ್ತೀವಿ. ಯಾಕಂದ್ರೆ ನಾವು ಟ್ಯಾಕ್ಸ್ ಕಟ್ತೀವಿ, ನಾವು ಇಲ್ಲಿ ವ್ಯವಸ್ಥೆ ನೋಡ್ಕೋತೀವಿ. ಫ್ರೀ ಆ್ಯಂಡ್ ಫೇರ್ ಟ್ರಯಲ್ ಇಲ್ಲ ಅಂದ್ರೆ ಅದ್ರ ವಿರುದ್ಧ ಪ್ರತಿಭಟನೆ ಮಾಡೋದು ನಾವು, ಘೋಷಣೆ ಕೂಗೋದು ನಾವು, ವ್ಯವಸ್ಥೆಯನ್ನು ಸರಿ ಮಾಡೋದು ನಾವು, ಜನಾದೇಶ ನೀಡೋದು ನಾವು. ಅಮೇರಿಕಾ ನನ್ನ ದೇಶದ ಫ್ರೀ ಆ್ಯಂಡ್ ಫೇರ್ ಟ್ರಯಲ್ ಬಗ್ಗೆ ಮಾತಾಡೋದು, ನನ್ನ ವಿಷಯದಲ್ಲಿ ಮೂಗು ತೋರಿಸ್ಲಿಕ್ಕೆ ಯಾರಿಗೆ ಅವಕಾಶ ಇದೆ? ಇಮಿಡಿಯೇಟ್ ಮತ್ತೆ ಡಾಕ್ಟರ್ ಎಸ್ ಜಯಶಂಕರ್ ಅಮೇರಿಕಾದ ಸ್ಟೇಟಿಗೆ ಫೋನ್ ಮಾಡಿಸ್ತಾರೆ, ಕರೆಸ್ತಾರೆ ಅವನ್ನ. ನಲವತ್ತು ನಿಮಿಷ ಕ್ಲಾಸ್ ತೆಗೆದುಕೊಳ್ಳಲಾಗತ್ತೆ. ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅರವಿಂದ್ ಕೇಜ್ರಿವಾಲ್ ಈ ದೇಶದ ಭದ್ರತೆಗೆ ಎಷ್ಟು ಸಂಚುಕಾರ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈತ ಕೇವಲ ಭ್ರಷ್ಟ ಆಗಿದ್ದರೆ ನಾವು ಭಯ ಬೀಳ್ಬೇಕಾ? ಇಲ್ಲಿ ದೇಶದಲ್ಲಿ ಬೇಕಾದಷ್ಟು ಜನ ಭ್ರಷ್ಟರಿದ್ದಾರೆ. ರಾಜಕಾರಣ ಅನ್ನೋದು ಭ್ರಷ್ಟಾಚಾರಕ್ಕೆ ಅನ್ವರ್ಥ ಶಬ್ದ ಅಂತ ನಾನು ಬೇಕಾದ ಸಲ ಹೇಳಿದ್ದೀನಿ. ಭ್ರಷ್ಟಾಚಾರ ಈ ದೇಶದ ಎಕಾನಮಿ ಮೇಲೆ ಭಾಳ ದೊಡ್ಡದಾದಂಥ ಪರಿಣಾಮ ಬೀರುತ್ತೆ, ಅದ್ರ ಬಗ್ಗೆ ಅನುಮಾನ ಬೇಡ, ಅದು ಒಳ್ಳೆಯದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅದಕ್ಕಿಂತ ಆಪತ್ತು, ಅದಕ್ಕಿಂತ ಕಂಟಕ ಯಾವುದು ಅಂದ್ರೆ ರಾಷ್ಟ್ರೀಯ ಭದ್ರತೆ. ರಾಷ್ಟ್ರೀಯ ಭದ್ರತೆಗೆ ಕೂತು ಈ ಮನುಷ್ಯ ಅರವಿಂದ್ ಕೇಜ್ರಿವಾಲ್. ಇಲ್ಲದೆ ಹೋದರೆ ಅಲ್ಲಿ ಕೂತಿರುವಂಥ ಅಮೆರಿಕದ ಸಿ ಐ ಎ ಈತನ ಮೂಡ ಮೂಲಕ ಈ ದೇಶದಲ್ಲಿ ಷಡ್ಯಂತ್ರ ಮಾಡ್ತಾ ಈ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆಯಲ್ಲ, ಯಾವಾಗ ಅದು ಸಾಧ್ಯ ಆಗೋದಿಲ್ಲ, ಈತನನ್ನೇ ಜೈಲಿಗೆ ಹಾಕ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅಮೆರಿಕಕ್ಕೆ ಚಡಪಡಿಕೆ ಶುರುವಾಗತ್ತೆ. ಚಡಪಡಿಕೆ ಶುರುವಾಗಿ we expect free and fair trial ಅಂತ ಹೇಳ್ತಾರೆ. ಮುಚ್ಕೊಂಡು ಕುತ್ಕೊಳ್ಳಿ ಅಂತ ಹೇಳ್ತು ಭಾರತ ದೇಶ. ಅದಾದ್ಮೇಲೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಆ ಕಡೆ ಚೈನಾ ಹೇಳುತ್ತೆ, ಪತ್ವಂತ್ ಸಿಂಗ್ ಪನ್ನು ಅವರ ಜೀವದ ಬಗ್ಗೆ ನಮಗೆ ಕಾಳಜಿ ಇದೆ ಅಲ್ರಿ, ನಿಮಗೂ ಅಮೆರಿಕಾಗೂ ಆಗದೇ ಇಲ್ಲ, ಚೈನಾಗೂ ಅಮೆರಿಕಾಗೂ ಆಗದೇ ಇಲ್ಲ. ಅಮೆರಿಕದಲ್ಲಿ ಇರೋದು ಕೆನಡಾ ಸ ಪ್ರಜೆ, ಭಾರತೀಯ ಸಂಜಾತ ಇರೋದು ಅಮೆರಿಕಾದಲ್ಲಿ. ಆತನ ರಕ್ಷಣೆ ನೋಡ್ಕೋತಾ ಇದ್ದದ್ದು ಅಮೆರಿಕ, ಸಿ I A agent ಅವನು. ಅಮೆರಿಕಾಗೆ ಗೊತ್ತಿದೆ, ಜಗತ್ತಿಗೆ ಗೊತ್ತಿದೆ. ಆತನ ಜೀವದ ಭಯ ಇವ್ರಿಗೆ ಯಾಕೆ ಚೈನಾಗೆ ಅಂದರೆ, ಈ ಚೈನಾ, ಈ ಅಮೆರಿಕ, ಈ ಜರ್ಮನಿ ಹೇಗಾದರೂ ಮಾಡಿ ಅರವಿಂದ್ ಕೇಜ್ರಿವಾಲನ್ನು ಬಚಾವ್ ಮಾಡಬೇಕು. ಯಾಕಂದ್ರೆ ಭಾರತದಲ್ಲಿ ಏನಾದರೂ ಅರಾಜಕತೆ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆದರೆ ಅದು ಕೇವಲ ಮತ್ತು ಕೇವಲ ಅರವಿಂದ್ ಕೇಜ್ರಿವಾಲ್ ಇಂದ ಮಾತ್ರ ಸಾಧ್ಯ ಅಂತ. ಇದು ಹೊರಗಿನ ಶಕ್ತಿಯ ಬಗ್ಗೆ ಹೇಳೋದು. ಒಳಗಡೆಯ ಶಕ್ತಿ ಒಳಗಡೆಯ ಶಕ್ತಿ ನಮ್ಮಲ್ಲಿರುವಂಥ ವ್ಯವಸ್ಥೆಯನ್ನು ಬಳಸ್ಕೋಬೇಕು ಅಂತ. ನೋಡಿ, ಇವತ್ತು ದಿಲ್ಲಿಯಲ್ಲಿ ಗಮನಿಸ್ತಾ ಬನ್ನಿ, ಎಂಟು ದಿವಸ ಆಗೋಯ್ತು. ಒಂದು ಜೆ ಸಿ ಬಿ ಆಗಿದ್ರೆ ರೋಡಲ್ಲಿ ಒಂದು ಇಪ್ಪತ್ತೈದು ಜನ ಸೇರ್ಕೋತಾರೆ, ಏನೋ ಮಾಡ್ತಾ ಇದ್ದಾರೆ ರೋಡಲ್ಲಿ ಅಂತ. ಅದೇ ಪ್ರತಿಭಟನಾಕಾರ ಹಳದಿ ಟಿ ಶರ್ಟ್ ಹಾಕೊಂಡು ದಿಲ್ಲಿನಲ್ಲಿ ಅಲ್ಲೆಲ್ಲೆಲ್ಲೆಲ್ಲಿ ಚಳವಳಿ ಮಾಡ್ತಾ ಇರೋದು ಪ್ರತಿಭಟನೆ. ಜನ ಎಷ್ಟಿದ್ದಾರೆ ನೋಡ್ರಿ, ಒಂದು ಎಂಟು ಜನ, ಹತ್ತು ಜನ, ಹದಿನೈದು ಜನ ಇರ್ತಾರೆ. ಅವ್ರಿಗಿಂತ ಜಾಸ್ತಿ ಕ್ಯಾಮ್ರಾಗಳಿದಾವೆ ಟಿ ವಿ ಚಾನಲ್ನವರು. ಏನು ಹೇಳ್ತೀರಿ, ಏನು ಹೇಳ್ತೀರಿ, ಇದ್ರ ಬಗ್ಗೆ ಏನು ಮಾತಾಡ್ತೀರಿ, ಅವ್ರಿಗೆ ಸುದ್ದಿ ಬೇಕು. ನ್ಯೂಸ್ ಮಿಲ್ ಇದು ರುಬ್ತಾ ಇರಬೇಕು. ಹೋಗಿ ಅವ್ರನ್ನೇ ಮಾತಾಡ್ಸೋರ್ನೇ ಮಾತಾಡಿಸ್ಬೇಕು. ಎಲ್ಲಿ ಹೋದರೂ ಪ್ರತಿಭಟನೆ ನಡೀತಾ ಇಲ್ಲ. ಅರವಿಂದ್ ಕೇಜ್ರಿವಾಲ್ ದೇಶದಲ್ಲೇ ಭಾಳ ದೊಡ್ಡದಾದಂಥ ಸಂಚಲನ ಆಗ್ಬಿಡ್ತಂತೆ ಕನಸು ಕಾಣ್ತಾ ಇದ್ರು, ಭ್ರಮಿಸ್ತಾ ಇದ್ರು. ಅದು ಸಾಧ್ಯ ಆಗಲಿಲ್ಲ. ಕೊನೆಗೆ ಮಾಡಿದ್ದೇನು, ಕರೆ ಕೊಡ್ತಾರೆ, ಎಲ್ಲ ಕೋರ್ಟ್ ರೂಮ್ಗಳಲ್ಲಿ ವಕೀಲರು ಪ್ರತಿಭಟನೆಯನ್ನು ಮಾಡಬೇಕು.
ಅಂದರೆ ಬಾಯಿಗೆ ಬಂದದ್ದು ಮಾತಾಡೋದು ಅಂತ, ನಾಳೆ ಜಸ್ಟ್ ಜಡ್ಜ್ಗಳು ಪ್ರತಿಭಟನೆ ಮಾಡಿ ಅಂತ ಹೇಳುವಂಥ ಸ್ಥಿತಿಗೆ ಇವ್ರು ಬಂದಿದ್ದಾರೆ ಈಗ. ಅದಕ್ಕೆ ಈ ಎರಡು ಪೇಜಿನ ಪತ್ರ ಬರೆದಿದೆ. ಅದರಲ್ಲಿ ಒಂದು ಮಾತು ಭಾಳ ಚೆನ್ನಾಗಿ ಬರೆದ್ರೆ, ಎರಡನೇ ಪೇಜಲ್ಲಿದೆ. ನಿಮ್ಮ ಆಮ್ ಆದ್ಮಿ ಸರ್ಕಾರದ ಸತಿ ಸಚಿವ ಇದಾರಲ್ಲ ತೋಮರ್, ಆತನೇ ಫರ್ಜಿ ಕಾನೂನು ನಕಲಿ ಕಾನೂನಿನ ಸರ್ಟಿಫಿಕೇಟ್ ಇಟ್ಕೊಂಡ್ಬಂದಂಥ ಮನುಷ್ಯ, ಕಾನೂನು ಸಚಿವ, ಆತನ ಕಿತ್ತು ಹಾಕಲಾಯಿತು. ಅಂಥದ್ರಲ್ಲಿ ನೀವು ಈ ರೀತಿಯಾದಂಥ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ, ಎಷ್ಟು ಕರೆಕ್ಟಾದ ಮಾತು ನೋಡಿ. ಈಗ ಅವನ ನಿರೀಕ್ಷೆ ಏನು ಅರವಿಂದ್ ಕೇಜ್ರಿವಾಲ್ದು, ಈ ರೀತಿ ಪ್ರತಿಭಟನೆ ಆಗಬೇಕು, ಪ್ರತಿಭಟನೆ ಆಗುವ ಮೂಲಕ ಪ್ರೆಷರನ್ನು ಬಿಲ್ಡ್ ಮಾಡಬೇಕು, ಒತ್ತಡವನ್ನು ಹೇರಬೇಕು. ಅದಕ್ಕೆ ಆ ಪತ್ರದಲ್ಲಿ ಭಾಳ ಚೆನ್ನಾಗಿ ಬರೆದ Harishsalve ಅಂತವರೆಲ್ಲ ಇದ್ದಾರೆ ಅಂದರೆ ಯೋಚನೆ ಮಾಡಿ ಡ್ರಾಫ್ಟ್ ಹೆಂಗಿರುತ್ತೆ ಅಂತ. ಅದ್ರಲ್ಲಿ ಹೇಳ್ತಾರೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆ ಯಾವ ರೀತಿಯ ಟ್ರಯಲನ್ನು ಅನುಭವಿಸಬೇಕು ಅದೇ ರೀತಿಯಾದಂಥ ಟ್ರಯಲನ್ನು ಪ್ರತಿಯೊಬ್ಬ ರಾಜಕಾರಣಿಯು ಅನುಭವಿಸಬೇಕು. ಆತನಿಗೆ ಪ್ರತ್ಯೇಕವಾದಂಥ ವ್ಯವಸ್ಥೆ ಇರಕೂಡದು. ಬೇರೆ ಜನಸಾಮಾನ್ಯ ತನ್ನ ನ್ಯಾಯ ಕೇಳ್ಕೊಳ್ಳಿಕ್ಕೆ ಯಾವ ರೀತಿ ಪ್ರೊಸೀಜರನ್ನು ಫಾಲೋ ಮಾಡ್ತಾರೋ ಅದೇ ಪ್ರೊಸೀಜರನ್ನು ಪ್ರತಿಯೊಬ್ಬ ರಾಜಕಾರಣಿಯು ಮಾಡಬೇಕು. ಅದನ್ನು ಮೀರಿ ಯಾರಾದರೂ ತನ್ನ ಕಬಂಧ ಭಾವವನ್ನು ನ್ಯಾಯಾಂಗ ವ್ಯವಸ್ಥೆ ಮೇಲೆ ಮಾಡೋದನ್ನು ನಾವು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಭಟಿಸಬೇಕಾದಂಥ ವಿಚಾರ ಇದು. ಹಾಗೇನಾದರೂ ಆದರೆ ಚೀಫ್ ಜಸ್ಟಿಸ್ ಅವರು ಕಠಿಣಾತಿ ಕಠಿಣ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ನೋಡಿ ಯಾವ ಸ್ಥಿತಿಗೆ Arvindkejriwal ಬಂದು ನಿಂತಿದ್ದಾರೆ ಅನ್ನೋದು ಇದಕ್ಕಿಂತ ಒಳ್ಳೆಯ ನಿದರ್ಶನ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.